ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ನನಗೆ ಸ್ವಲ್ಪ ಶೀತ ಮಾರ್ರೆ, ಒಂದು ಶೀತ ಹಿಡಿತಾ ಉಂಟು ಬೆಳಿಗ್ಗೆಯಿಂದ, ಅಷ್ಟಿಷ್ಟ ಅಲ್ಲ. ಗಣೇಶ ಚತುರ್ಥಿ ನೆಕ್ಸ್ಟ್ ಡೇ ನಾನು ವ್ಲಾಗ್ ಮಾಡಲಿಲ್ಲ. ಇವತ್ತು ಯಾಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ಅಪ್ಪ ಬರ್ತಾ ಇದ್ದಾರೆ ಇವತ್ತು. ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ, ಮನೆಯಿಂದ ಹೊರಟಿದಾರಂತೆ. ಹಾಗಾಗಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ನಿನ್ನೆ ರಾತ್ರಿನೇ ಕೃಷ್ಣ ಕುಣಿತಿದ್ದ, ತಾತ ಬರ್ತಾರೆ ತಾತ ಬರ್ತಾರೆ ಅಂತ. ಅದಕ್ಕೆ ಇವಾಗ ಅವರು ಬಂದಾಗ ಅವರನ್ನೆಲ್ಲ ಅಪ್ಪ ಬರಲಿಲ್ಲ ಅಂತ ಹೇಳ್ಬೇಕು, ಅವನ ರಿಯಾಕ್ಷನ್ ನೋಡಬೇಕು. ಅವನಿಗೊಂದು ಎಂತ ಅಂತ ಗೊತ್ತಿಲ್ಲ, ಅಪ್ಪ ಅಂದ್ರೆ ಆಯ್ತು ಎಂತ ಪ್ರೀತಿ ಸಣ್ಣದ್ರಿಂದೆಲ್ಲ ಹಾಗೆ. ಏನಪ್ಪ ಆ ಒಂದು ಅವರದ್ದು ಮತ್ತೆ ಅವರದ್ದು ಅಂತ ಹೇಳ್ತಾರಲ್ಲ, ಮೃಗ ಮ್ಯಾಚ್ ಆಗತ್ತೆ ಅನ್ಸತ್ತೆ. ಹಾಗೆ ತುಂಬ ಪ್ರೀತಿ ಅವನಿಗೆ. ಮಂಗಗೋಲ ಕಟ್ತಾನೆ ಇವನು ಸಹ, ಅವರು ಕೂಡ ಹಾಗೆ ಮಂಗಗೋಲ ಕಟ್ತಾರೆ. ಹಾಗಾಗಿ ಊಟ ಎಲ್ಲ ಆಯ್ತು ಇವತ್ತು. ಸಾರಿ ಎಗ್ ಕರಿ, ಹಾಗೆ ಬೀಟ್ರೂಟ್ ಪಲ್ಯ, ಮತ್ತು ವನಜಕ್ಕ ಸ್ವಲ್ಪ ಚಿಕನ್ ಸಾರು ಕೊಟ್ಟರು. ಈಗ ಒರ್ಸಿ ಎಲ್ಲ ಆಯಿತು, ಕೆಲಸ ಎಲ್ಲ ಮುಗೀತು. ಬಟ್ಟೆ ಒಂದು ತೊಳಿಲಿಕ್ಕೆ ಉಂಟು, ಅದನ್ನು ಎಡಿಟಿಂಗ್ ಮಾಡಿ ಮತ್ತೆ ಬಟ್ಟೆ ತೊಳೆಯುವ ಅಂತಿದ್ದೇನೆ. ಬೇಗ ಕೆಲಸ ಎಲ್ಲ ಆಗಬೇಕು. ಇನ್ನು ಎಕ್ಸಾಮ್ ಕೂಡ ಬಂತು ಮಕ್ಕಳಿಗೆ 23ರಿಂದ, ಸೊ ಓದಿಸ್ಬೇಕು, ಇನ್ನು ಓದಿಸ್ತು ಒಂದು ಕೆಲಸ. ಹಾಗಾಗಿ ಸೌಂಡು. ಓಕೆ, ನಿಮಗೆ ಮತ್ತೆ ಸಿಗ್ತೇನೆ ನಾನು.
ಮಧ್ಯಾಹ್ನದಷ್ಟೊತ್ತಿಗೆ ಬಂದರು. ಬಂದು ಸ್ವಲ್ಪ ಹೊತ್ತಾದಮೇಲೆ ಊಟ ಮಾಡಲಿಕ್ಕೆ ಕೂತರು. ನಾನು ಮೊಟ್ಟೆ ಸಾರು ಮಾಡಿದ್ದೆ ಇವತ್ತು. ಹಾಗೆ ಮಾತಾಡ್ತಾ ಊಟ ಮಾಡ್ತಾಯಿದ್ರು. ನಾನು ಕಾಯ್ತಾ ಇದ್ದೆ, ಏನು ಇವರು ಬರಲಿಲ್ಲ ಬರಲಿಲ್ಲ ಅಂತ. ಅವರಿಗೆ ಉಪ್ಪಿನಂಗಡಿಯಲ್ಲಿ ಸ್ವಲ್ಪ ಬಸ್ ಸಿಗೋದು ಲೇಟ್ ಆಯ್ತಂತೆ, ಹಾಗಾಗಿ ಬರೋದು ಲೇಟ್ ಆಯಿತು. ಅಮ್ಮನವರು, ಅಜ್ಜಿ ಮತ್ತು ಅಮ್ಮ ನನ್ನ ತಂಗಿ ಮನೆಗೆ ಹೋಗಿದ್ದಾರೆ, ಸ್ವಾತಿ ಮನೆಗೆ.
ಎಲ್ಲಿ ತೋಟಕ್ಕೆ ಹೋಗಿದ್ದೀನಿ? ಮೇಲೆ. ಹಾ, ನಿಮ್ಮ ಮೇಲೆ ಹೋಗೋದಾದ್ರೆ ಈಗ ಇದೊಂದು ಇದು ನಡ್ಬೇಕಂತ ಅಲ್ಲಿ ಸೈಡಲ್ಲಿ ನಡ ಆಯ್ತಾ, ನೆರಳು ಬರುವಲ್ಲಿ ಮನೆ ಚೌತಿದು. ಮಳೆ ಅಂದ್ರೆ ಜೋರು ಮಳೆ ಯಾವಾಗ ಶುರು ಆಗಿದೆ. ಅಪ್ಪ ಮಳೆಗೆ ತೋಟಕ್ಕೆ ಹೋಗಿದ್ದಾರೆ, ಎರಡು ಸಲ ಅಡಿಕೆ ತಂದ್ರೆ ಇವಾಗ ಕಾಯಿ ಉಂಟಂತೆ, ಕಾಯಿ ತರ್ಲಿಕ್ಕೆ ಹೋಗಿದ್ದಾರೆ.
ಚಾಕ್ಲೇಟ್ ಕೊಡಿಸ್ತೇನೆ, ಚಾಕ್ಲೇಟ್ ಕೋಡೆ ಕೋಪಡುಗಳು ತಾತ.
ಏ ಸಡ್ಡೆ. ಖುಷಿ ಖುಷಿಯಾ ಅಜ್ಜ ಬಂದದ್ದು ಖುಷಿ. ಓಯ್, ಅಜ್ಜೊಂದು ಚಾಕ್ಲೇಟ್ ಎಲ್ಲ ಬಂದಿದೆ. ಇಂದಾ. ಹಾ, ದೀತೆರ ದೊಡ್ಡ ರೌಂಡ್ ಆಯ್ತು.
ನೊಂದು ಎಂಚಿನವು ಆಯ್ತು ಕಣ್ಣು ಉಂಟ. ಅವಲಾಡು ಅದೇ ಜೆಲ್ಲ. ಇವರು ಕಣ್ಣೆಲ್ಲ ತಿಂತಾರೆ. ಖುಷಿಯಾ ತಾತ ಬಂದಿದ್ದು? ಓಯ್, ಅಜ್ಜ ಬರ್ಬೇಕು, ಅಜ್ಜ ಬರ್ಬೇಕು, ಅಜ್ಜ ಇಲ್ಲ, ಅಜ್ಜ ಇಲ್ಲ, ಅಜ್ಜ ಬಂತಲ್ಲ. ಹಾ, ಓಯ್. ಹಾ, ಅವನು ಮಾತಾಡಿರ್ಲಿಲ್ಲ ಅವ್ರ ಹತ್ರ. ಹೌದಾಯ್ತಂಬೆ ಕಣ್ಣು. ದಾಯ್ತಾಯ್ತಿಲ್ಲ. ಒಂದು ತಿಂದ, ಈಗ ಮತ್ತೊಂದು. ಬಾ, ಡ್ರೆಸ್ ಚೇಂಜ್ ಅನ್ಪು, ದೋಸೆ ಮೈದು ಕೊರ್ಪೆ. ಇವಳು ನೋಡಿ, ಸಣ್ಣ ಮಕ್ಕಳ ತರ.
ಯಾನು ಯಾನು?
ನಿನಗೆ ಆಗುದಿಲ್ಲ ಮಾರ್ರೆ, ನಿನಗೆ ಹಸಿವು. ಮೂರು ನೋವು. ಅನಿಗೆ ಕೃಷ್ಣ ಒಂದು ಸಾರು ಕೂಡ. ಚಿಕನ್ ಸಾರ. ನಮ್ಮ ಮನೆಯಲ್ಲಿ ದೋಸೆಗಳಿಗೆ ಲೈನ್ ನೋಡಿ, ದೋಸೆಗೆ ಲೈನ್ ಇಲ್ಲ. ಕೃಷ್ಣ ಇದ್ದದ್ದು ಸಣ್ಣ ದೋಸೆ. ನನ್ನ ಕೃಷ್ಣ ಈ ಫಸ್ಟ್ ಕೃಷ್ಣ ಗೋಡ್ ಕೃಷ್ಣ ಹಾನಿ ಕೊಟ್ಟ ಫಸ್ಟ್. ಹನಿಗೆ ಕೊಟ್ಟ.
ಮಲ್ಲ ಪ್ಲೇಟ್.
ಯಾವ್ದ್ರಲ್ಲಿ? ದೊಡ್ಡ ಪ್ಲೇಟ್. ನಮ್ಮ ಕೃಷ್ಣನಿಗೆ ಒಂದು ದೊಡ್ಡ ಪ್ಲೇಟ್ ಹಾಕ್ಬೇಕು, ಬಿಗ್ ಪ್ಲೇಟ್. ಎಲ್ಲ ಬಿಸಿ ಉಂಟು.
ಹೋಯ್ತದೆ ನೋಡಿ. ಎಸ್.
ಇದಕ್ಕೆ ಎಗ್ ಸಾರು ಉಂಟು, ಎಗ್ ಪಾಡೋಣ.
ಎಸ್.
ಯಾವ ಮೊನ್ನೆ ಹಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದು, ಜಾಸ್ತಿ ಆಗಿತ್ತು ಹಿಟ್ಟು, ಹಾಗಾಗಿ ಫ್ರಿಜ್ಜಲ್ಲಿ ಮುಚ್ಚಿ ಇಟ್ಟಿದ್ದೆ. ಇವಾಗ ಇವರಿಗೆ ದೋಸೆ ಹುಯ್ದು ಕೊಡ್ತಾ ಇದ್ದೇನೆ. ಸ್ಕೂಲಿಂದ ಬಂದಾಗ ಮಕ್ಕಳಿಗೆ ಏನಾದರೂ ಬಿಸಿ ಬಿಸಿ ತಿನ್ಬೇಕು ಅಂತ ಹೇಳುತ್ತಲ್ಲ. ನಮ್ಮ ಅಕ್ಕನಿಗೆ ಇವತ್ತು ಚಿಕನ್ ಸಾರು ಉಂಟು. ಅವನಿಗೆ ಎಂತ ಸಾರಿದ್ರು ಹಾಲು, ಟೀ ಇಷ್ಟೇ. ಈಗ ಹಾಲು, ನಾನು ಟೀ ಟೀ ಇಡ್ಲಿಲ್ಲ ಇವತ್ತು, ಹಾಲು ಮಾತ್ರ ಕೊಡ್ತಾ ಇದ್ದೆ. ಟೀದು ದೊಡ್ಡ ಅಜ್ಜ ಅವನು ನೋಡಿ.
ಅವನು ಎಗ್, ಅವಳು ಚಿಕನ್. ಹಾ, ಕೆತ್ತಿದ ವಾಡೆ. ವನಜಕ್ಕ ಚೂರು ಕೊರ್ದಿತ್ರ. ಹ್ಮ್. ದೊಡ್ಡಮ್ಮನ ಕಜಿಪು ಅನಿಗೆ.
ಸಾರು.
ಸಾರ್ಲ ತಿನ್ನು, ಸಾರು ಒಟ್ಟಿಗೆ ತಿನ್ಬೇಕು, ಖಾಲಿ ಮೊಟ್ಟೆ ತಿನ್ನುದಲ್ಲ.
ಸಾರಿಲ್ಲ, ಒಂದು.
ಹ್ಮ್ ದೀಪ ಜಾಲಿ. ಪಪ್ಪನೇ ಬೇಕಾ ದೋಸೆ? ಸ್ಮಾಲ್ ದೋಸೆ ಬಂದ ದೋಸೆ. ಒಂದು ರಾತ್ರಿ ಊಟ ಆಗ್ತಾ ಉಂಟು. ನನಗೆ ಹುಷಾರಿಲ್ಲ, ಸ್ವಲ್ಪ ಜ್ವರ, ತಲೆನೋವು, ಶೀತ, ಇದ್ರ ಮಧ್ಯೆ ಎಕ್ಸಾಮು. ಕೃಷ್ಣ ಕೃಷ್ಣ ಕೃಷ್ಣ, ಇಲ್ಲಿ ನೋಡು. ಕೃಷ್ಣ ಕೃಷ್ಣ ನೋಡ್ತಾ ಇದ್ದಾನೆ. ತಾತ ಬಂದದ್ದು ಖುಷಿಯಾ? ಖುಷಿ ಆಯ್ತಾ? ಮೊನ್ನೆಯಿಂದ ತಾತ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ಯಲ್ಲ, ಖುಷಿ ಆಯ್ತಾ?
ಇದು ನೆಕ್ಸ್ಟ್ ಡೇ ಈವ್ನಿಂಗ್ ವ್ಲಾಗ್. ಅಜ್ಜ ಮತ್ತು ಮೊಮ್ಮಗ ಸೇರಿಕೊಂಡು ಇಲ್ಲಿ ಸಣ್ಣ ತೊರೆ ಹತ್ರ ಬಂದಿದ್ದಾರೆ. ಏಡಿ ಸಿಗತ್ತಂತೆ, ಅಪ್ಪ ಒಂದು ಏಡಿ ನೋಡಿ ಬಂದಿದ್ರಂತೆ. ಅದಕ್ಕೆ ನಾನಿವತ್ತು ಬೆಳಿಗ್ಗೆ ಮೀನು ಸಾರು ಮಾಡಿದ್ದೆ. ಅದರ ಮೇಲ್ಗಡೆದಂದರೆ ಪೊಟ್ಟೆ ಎಲ್ಲ ಅಂತ ಹೇಳ್ತೀವಲ್ಲ, ವೇಸ್ಟೇಜ್ ತೆಗೆದಿಟ್ಟಿರು ಅಂತ ಹೇಳಿದರು. ನಾನು ಯಾಕೆ ಹೇಳಿದರು ಅಂತ ನೋಡುದು, ನೋಡುವಾಗ ಇಲ್ಲಿಗೆ ತಗೊಬಂದು ಹಾಕಿದ್ದಾರೆ. ಅದೊಂದು ಏಡಿ ಹಿಡಿಲಿಕ್ಕೆ ಅಂತ ಒಂದು ಎರಡು ಮೂರು ಏಡಿ ಇತ್ತಂತೆ. ಅದಕ್ಕೆ ಇಲ್ಲಿ ನೀರಲ್ಲಿ ಬಂದು ಮೀನಿದ್ದು ತಲೆ ಎಲ್ಲ ಹಾಕಿದ್ದಾರೆ. ಒಂದು ಏಡಿ ಇತ್ತಲ್ಲಿ, ದೊಡ್ಡ ಏಡಿ. ಅದನ್ನ ಅಜ್ಜ ಮತ್ತು ಮೊಮ್ಮಗ ಹಿಡಿಲಿಕ್ಕೆ ಅಂತ ಬಂದಿದ್ದಾರೆ. ನಮ್ಮ ತೋಟ ಇದೊಂದು. ಇದಾದಮೇಲೆ ಇನ್ನೊಂದು ತೋಟ ಉಂಟು. ನಮ್ಮದು ಮಾವಂದು ಸಮಾಧಿ ಎಲ್ಲ ಇರೋದು ಇದೇ ತೋಟದ ಹತ್ರ. ನಾನು ತೋಟಕ್ಕೆಲ್ಲ ಹೋಗೋದು ಕಡಿಮೆ ಅಲ್ಲ, ಹಾಗಾಗಿ ನಿಮಗೆ ತೋಟ ಅಂದರೆ ಓಲ್ಡ್ ವೀಡಿಯೋದಲ್ಲೆಲ್ಲ ಇದೆ, ನಾವು ಹೋಗ್ತಾ ಇದ್ವಿ. ಇತ್ತೀಚೆಗೆ ನಾನು ತೋಟಕ್ಕೆ ಹೋಗೋದು ಕಡಿಮೆ. ಏನಾದರೂ ಟೀ ಎಲ್ಲ ಕೊಡಲಿಕ್ಕಿದ್ರೆ ಒಮ್ಮೊಮ್ಮೆ ಹೋಗ್ತೇನೆ ಅಷ್ಟೇ. ನೋಡಿ, ಇಲ್ಲೊಂದು ಏಡಿ ಬರ್ತಾ ಉಂಟು. ಅದು ಮೀನು ಹಾಕಿದ್ದು ಪರಿಮಳಕ್ಕೆ ಬರ್ತಾ ಇರೋದು. ನಾನು ಹೇಳಿದೆ ಅಪ್ಪನ ಹತ್ರ, ಅದು ಆ ಥರ ಎಲ್ಲ ಬರ್ತದ ಅಂತ. ನೋಡುವಾಗ ಮೆಲ್ಲ ಒಂದೊಂದೇ ಏಡಿ ಬರ್ತಾ ಉಂಟು. ಅದಕ್ಕೆ ಹಿಡಿಲಿಕ್ಕೆ ನಾನು ಹೇಳಿದೆ ಸಾಯಿಸಬೇಡಿ ಅಂತ. ನನಗೆ ಅದನ್ನೆಲ್ಲ ಸಾಯಿಸುವಾಗ ಪಾಪ ಅಂತ ಆಗೋದು. ಅದು ಒಂದೇ ಏಡಿ ಇರುವುದು, ಅದು ಒಂದೇ ಏಡಿ ತಗೊಂಡು ಇವರಿಗೆ ಎಂತ ಮಾಡಲಿಕ್ಕೆ ಅಲ್ವಾ, ಅದಕ್ಕೆ ಸಾಯಿಸಬೇಡಿ ಅಂತ ಹೇಳಿದೆ. ಮತ್ತು ಅಲ್ಲಿಂದ ಸೀದಾ ಯೋಗಿತಕ್ಕನ ಮನೆಗೆ ಹೋಗುವಾಗ ಅಲ್ಲಿ ನೋಡಿ, ಅವರ ಮಗ ಮರುವಾಯ್ದು ಚಿಪ್ಪುಂಟಲ್ಲ, ಅದನ್ನು ಅಲ್ಲಿಗೆ ಡಿಸೈನ್ ಮಾಡಿ ಇಟ್ಟಿದ್ದಾನೆ ಸಣ್ಣವನಂತೆ. ಹಾಗಾಗಿ ನಾನು ಅವತ್ತು ಅವರ ಫ್ರಿಜ್ ತಂದಿದ್ರಲ್ಲ, ಅದನ್ನು ಎಲ್ಲಿ ಇಟ್ಟಿದ್ದಾರೆ ಎಂತ ಮಾಡಿದ್ದಾರೆ ಅಂತ ನೋಡೇ ಇರಲಿಲ್ಲ. ಅದಕ್ಕೆ ಇವತ್ತು ಬಂದಿದ್ದು. ಅದಕ್ಕೆ ತಮಾಷೆ ಮಾಡ್ತಿದ್ರು, ನೀವು ಯಾವಾಗ ನೋಡಲಿಕ್ಕೆ ಬರ್ತೀರಾ, ಫ್ರಿಜ್ ತಂದು ಇಷ್ಟು ಟೈಮ್ ಆಯಿತು ಇವಾಗ ಬಂದಿದ್ದೀರಲ್ಲ ಅಂತ. ಅವರ ಫ್ರಿಜ್ ಖಾಲಿ ಇತ್ತು, ಏನಿರಲಿಲ್ಲ ಅದರೊಳಗಡೆ. ಅವರು ಸ್ವಲ್ಪ ಅಂದರೆ ಸಂತೆಗೆಲ್ಲ ಹೋಗುವಾಗ ಬಂದಾಗ ತರಕಾರಿ ಎಲ್ಲ ತಂದಿಡ್ತಾರೆ. ಸೆಕೆಂಡ್ ಹ್ಯಾಂಡ್ ಫ್ರಿಜ್ ಇದು, ಅವರಿಗೊಬ್ಬರು ಕೊಟ್ಟಿದ್ದಿಲ್ಲ ಹತ್ತಿರದವರು. ನಾನು ಹೇಳಿದೆ ಅಲ್ಲ, ಅದು ವೀಡಿಯೋದಲ್ಲಿ ಒಂದು ಸಲ ಹೇಳಿದ್ದೆ ಅವರು ಫ್ರಿಜ್ ತರುವಾಗ ಅದು ಸ್ವಲ್ಪ ನೀರು ಇಳಿತಾ ಇತ್ತಂತೆ, ಅದೇನು ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದರು. ಹಾಗೆ ಅವರ ಬೆಕ್ಕು ಕೂಡ ಮರಿ ಇಟ್ಟಿದೆ. ಇದು ಈ ಬೆಕ್ಕು ಯಾವಾಗಲೂ ನಮ್ಮನೆಯಲ್ಲೇ ಇರೋದು, ಜಾಸ್ತಿ ಬರ್ತಾ ಇರ್ತದೆ. ಹಾಗೆ ಅವರ ಫ್ರಿಜ್ಜೆಲ್ಲ ನೋಡಿ ಇನ್ನು ಮನೆಗೆ ಹೋಗುದು ಅಂತ.
ಅಂದ.
ನೆಟ್ಟು ಪುಲ್ಲುಂದೆ ಉಂದೆ ಪೂರ ನೀರು ರೈಟ್ ಟೈಮಿಂಗ್.
ಇದು ಇನ್ನೊಂದು ಬೆಕ್ಕು. ಆ ಬೆಕ್ಕು ಮನೆಗೆ ಬರ್ತದೆ, ಇದನ್ನು ಅವರು ಬಿಡಲ್ಲ, ಹಾಗೆ ಕಟ್ಟಿ ಹಾಕ್ತಾರೆ. ಅಂದರೆ ಅದು ಮತ್ತೆ ಹೊರಗಡೆ ಎಲ್ಲ ಹೋಗಿ ಏನಾದರೂ ನಾಯಿ ಎಲ್ಲ ತುಂಬ ಉಂಟಲ್ಲ ನಮ್ಮ ಕಡೆ, ನಾಯಿ ಎಲ್ಲ ಹಿಡಿದ್ರೆ ಅಂತ. ಅದು ಕೂಡ ತುಂಬ ಚಂದ ಉಂಟು ಬೆಕ್ಕು. ಹಾಗೆ ಓಕೆ, ಇನ್ನು ಮನೆಗೆ ಹೋದ್ಮೇಲೆ ಸಿಗ್ತೇನೆ ನಿಮಗೆ. ಇದು ಯೋಗಿತಕ್ಕನ ಹೂವಿನ ಗಿಡ ಎಲ್ಲ ನೆಟ್ಟಿದ್ದಾರೆ. ಮೊನ್ನೆ ಅವತ್ತೊಂದು ಸಲ ತಂದಿದ್ದೆಲ್ಲ ಕೆಲವೊಂದು ಅರಳಿದೆ ಅಂತೆ, ಕೆಲವೊಂದು ಅರಳಿಲ್ಲ ಅಂತ ಹೇಳ್ತಾಯಿದ್ರು, ಕೆಲವು ಸತ್ತು ಹೋಗಿದೆ ಅಂತ. ಅವ್ರಿಗೆ ಹೂವಿನ ಗಿಡ ನೆಡುವುದೆಲ್ಲ ಹುಚ್ಚು ಜಾಸ್ತಿ ಅವರಿಗೆ, ವನಜಕ್ಕನಿಗೆ ಎಲ್ಲ ಹೂವಿನ ಗಿಡದ ಹುಚ್ಚು ಜಾಸ್ತಿ. ತಂದು ನಡ್ತಾ ಇರ್ತಾರೆ, ಏನು ಸಿಕ್ಕಿದ್ರು ಕೂಡ ಒಳ್ಳೊಳ್ಳೆ ಗಿಡ ಎಲ್ಲ ಸಿಕ್ಕಿದರೆ. ಹಾಗೆ ಲಾಸ್ಟ್ ಟೈಮ್ ಕೂಡ ಅವ್ರು ತಂದಿದ್ದು ಇಲ್ಲೇ ನೆಟ್ಟಿದ್ದರು ಗುಲಾಬಿ ಗಿಡದ್ದೆಲ್ಲ. ಅಂದರೆ ಜಾತ್ರೆಯಲ್ಲಿ ನೋಡಿ ನಾವು ತಗೊಂಡಿದ್ವಲ್ಲ, ಆ ಟೈಮಲ್ಲಿ ತಗೊಂಡಿದ್ದೆಲ್ಲ ನೆಟ್ಟಿದ್ದರು. ಬಟ್ ಅದು ಕೆಲವು ಬದುಕಿದೆ, ಕೆಲವು ಬದುಕಿರಲಿಲ್ಲ. ಹಾಗೆ ಅದನ್ನೆಲ್ಲ ಒಮ್ಮೆ ನೋಡಿ ಹಾಗೆ ಬಂದರೆ ಒಂದು ಸಲ ಎಲ್ಲರೂ ಅಂದರೆ ಯೋಗಿತಕ್ಕನ ಮನೆಗೆ, ವನಜಕ್ಕನ ಮನೆಗೆಲ್ಲ ಹೋಗೋದು. ಹೋಗಲಿಲ್ಲ ಅಂದರೆ ಎಲ್ಲಿಗೂ ಹೋಗಲಿಕ್ಕಿಲ್ಲ, ಮನೆಯಲ್ಲೇ ಇರೋದು. ಆ ಥರ ನಂದು ಒಮ್ಮೊಮ್ಮೆ. ಅದರಲ್ಲಿ ಯೋಗಿತಕ್ಕಾದರೂ ಬರ್ತಾ ಇರ್ತಾರೆ ಸಂಜೆ. ಅಂದರೆ ಅವರಿಗೆ ನಾನು ಅರ್ಕಂಜೆಲ್ಲ ಇಟ್ಟಿರ್ತೇನಲ್ಲ ಹಸುಗೆ, ಅದನ್ನೆಲ್ಲ ತಗೊಂಡು ಹೋಗಲಿಕ್ಕೆ ಬರ್ತಾ ಇರ್ತಾರೆ ಅವರು ಸಂಜೆ. ವನಜಕ್ಕನ ಒಮ್ಮೊಮ್ಮೆ ಮಾತಾಡಲಿಕ್ಕೆ ಬರ್ತಾ ಇರ್ತಾರೆ, ನಾನೇ ಕಡಿಮೆ ಹೋಗೋದು ಹೀಗೆ ವನಜಕ್ಕನ ಮನೆಗೆ, ಯೋಗಿತಕ್ಕನ ಮನೆಗೆಲ್ಲ. ಇವಾಗ ಅಂದರೆ ವನಜಕ್ಕನ ಮನೆಗೆ ಹಾಲು ತಗೊಂಡು ಬರಲಿಕ್ಕೆ ಹೋಗ್ಲಿಕ್ಕೆ ಉಂಟಲ್ಲ, ಆವಾಗ ಒಮ್ಮೆ ಹೋದಾಗ ಮಾತಾಡ್ತೀನಿ. ಇವಾಗ ಮಕ್ಕಳೆಲ್ಲ ಆಡಲಿಕ್ಕೆ ಹೊರಟರು ನೋಡಿ.
ಕೃಷ್ಣ, ಶುಭ ಸಂಜೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮ್ಮದು ಮಾಮೂಲಿ ಕೆಲಸ, ಸಾರಿ, ನಮ್ಮದು ಮಾಮೂಲಿ ಕೆಲಸ ಬೆಂದಿರ್ಸು ಹಾಕ್ಲಿಕ್ಕೆ ಉಂಟು. ಅದಕ್ಕಿಂತ ಮೊದಲು ನಮ್ಮ ತಂದೆಯವರು ಏನೋ ಒಂದು ಇಲ್ಲಿ ಕೆಲಸ ಮಾಡಿದಾರಂತೆ ಮಧ್ಯಾಹ್ನ. ಅವರೊಂದು ಗಳಿಗೆ ಕೂತ್ಕೊಳ್ಳುದಿಲ್ಲ, ಕೊಟ್ಟು ಇಟ್ಕೊಂಡೆಲ್ಲ ಆ ಕಡೆ ಈ ಕಡೆ ಹೋಗ್ತಾ ಇದ್ದಾರೆ. ಭಾರಿ ಕೆಲಸ ಆಗುಂಟು ಅಪ್ಪಂದು. ಅಪ್ಪಂದು ಕೆಲಸ ನೋಡಿ, ಇಲ್ಲಿ ಮೆಟ್ಟಿಲಿರ್ಲಿಲ್ಲಲ್ಲ, ಮೆಟ್ಟಿಲು ಮಾಡಿದ್ದಾರೆ. ಭಾರಿ ಕೆಲಸ. ತುಂಬ ಕೆಲಸ ಆಗಿದೆ ಅಪ್ಪಂದು, ಮೆಟ್ಟಿಲೆಲ್ಲ ಮಾಡಿ. ಮತ್ತೆ ತೋಟಕ್ಕೆ ಹೋಗಿದ್ದಾರಾ ಅಂತ ಹೋಗಿದ್ದಾರೆ. ಎಲ್ಲಿ ಇರ್ತಾರೆ ಎಂತ ಅಂತ ಅಂತ ಗೊತ್ತಿಲ್ಲ. ಮಧ್ಯಾಹ್ನ ಮಲಗುದು ಸಹ ಇಲ್ಲ. ಬೆಳಿಗ್ಗೆ ಎದ್ದರೆ ಬೆಳಿಗ್ಗೆ ನಾವು ಹೇಳೋದಕ್ಕಿಂತ ಮುಂಚೆ ಏಳ್ತಾರೆ. 6 ಗಂಟೆ ಅಷ್ಟಿಗೆ ಎದ್ದು ತೋಟಕ್ಕೆ ಹೋಗ್ತಾರೆ. ಅದಾದಮೇಲೆ ರಾತ್ರಿ ಮಲಗುದು. ಫುಲ್ ಕೆಲಸ ಕೆಲಸ. ಇವಾಗ ಮೊದಲು ನಮ್ಮದು ಕೆಲಸ ಮಾಡಿಕೊಳ್ಳುವ, ಅಷ್ಟೊತ್ತಿಗೆ ನಮ್ಮ ಚಿಲ್ಟರಿ ಪಿಲ್ಟರಿ ಪುಟಾಣಿಗಳು ಬರ್ತವೆ. ಸೂರ್ಯ ನೋಡಿ, ಕಣ್ಣಿಗೆ ಹೊಡಿತಾನೆ ಸೂರ್ಯ. ಕೊಕ್ಕೋಳಿಯೇ ಮರೆಯಲ್ಲಿಗೆ. ನಮ್ಮ ಚಲ್ಟಾರಿ ಪಿಲ್ಟಾರಿಸ್ ಬಂದು ರಸ್ಕು ಈಟಿಂಗ್. ಚೌತಿದ್ದು ಅಪ್ಪ.
ತುಂಬಾ ದಿನದ ನಂತರ ಪ್ರಜ್ಜು ಅವರು ಮನೆಗೆ ಕಾಲಿಟ್ಟಿದ್ದಾರೆ. 10ನೇ ಕ್ಲಾಸ್ ಎಕ್ಸಾಮ್ ಅಲ್ಲ, ಹಾಗಾಗಿ ಪ್ರಿಪ್ರೇಷನ್ ಪಾಪ ಒಂದು.
ನಾನು ಇನಿ ಬರ್ತೀನಿ ಮಾರ್ರೆ ಪಕ್ಕ.
ಅದೇ ಹೇಳಿದ್ದು, ತುಂಬಾ ದಿನ ಚಿಕ್ಕಿ ಹೋದ್ಮೇಲೆ ಇವತ್ತೇ ಬಂದಿದ್ದು, ಸುಚಿ ಹೋದ್ಮೇಲೆ.
ಖುಷಿ ಹಾಟ್ಸ್ಪಾಟ್ ಹೋಯ್ತಾರೆ.
ಹಾ?
ವೈಫೈ.
ನೋಡಿ, ನಮ್ಮ ಮನೆಯಲ್ಲಿ ವೈಫೈಕ್ಕೆ ಎಷ್ಟು ಜನ. ಇವನಾದ್ರೂ ಅಪರೂಪಕ್ಕೆ, ಅವನು ಅವನ ಅಣ್ಣ. ಒಂದು ತಿಂಗಳಿದು ಕಟ್ಟಿ ಅಂದ್ರೆ ಕಟ್ಲಿಕ್ಕೆ ಆಗಲ್ಲ. ಆ ತುಂಬ ಗೊತ್ತು ಜಿಂಕ್. ನಾಳೆ ನಮ್ಮ ತೋಟಕ್ಕೆ ಸರಿ. ನಾಳೆ ಔಷಧಿ ಬಿಡ್ಲಿಕ್ಕೆ ಉಂಟಂತೆ, ಹಾಗಾಗಿ ಪೂವಪ್ಪನ ಬಂದಿದ್ದಾರೆ. ಅದು ಔಷಧಿ ಎಲ್ಲ ಗುದ್ದಿ ನೀರಲ್ಲಿ ಇಡಬೇಕಲ್ಲ, ಹಾಗಾಗಿ ಇನ್ನು ನಾಳೆ ಬಂದರೆ 2 ದಿನ ಇರುತ್ತೆ ಕೆಲಸ. ಅದೊಂದು ಗಮ್ಮತ್ತು. ಒಂದು ಗಮ್ಮತ್ತು ಮುಗಿಯುವಾಗ ಒಂದು ಗಮ್ಮತ್ತು. ನಾನು ನೋಡಿ ಮಣ್ಣಿನ ಮಡಿಕೆ ಈಗ ಇಟ್ಕೊಂಡಿದ್ದೇನೆ, ಬಿದ್ದರೆ ಮಾತ್ರ 500 ರೂಪಾಯಿ ಗುಡುಗುವ. ಬೇಡ, ಇದನ್ನು ಇಟ್ಟು ಬರುವ, ಸುಮ್ಮನೆ ಯಾಕೆ ರಿಸ್ಕ್ ಅಲ್ವಾ? ಗೊತ್ತಿದ್ದು ಗೊತ್ತಿದ್ದು. ಒಂದು ನಮ್ಮ ಕೋಳಿಗಳೆಲ್ಲ ಗಡಿ ತೆಗೆದಿದೆ. ಹೊಸ ಮಡಿಕೆಯನ್ನು ಇಲ್ಲಿ ಇಟ್ಟಿದ್ದೆ, ಬಂದು ನೋಡುವಾಗ ಮಡಿಕೆ ಪೀಸ್ ಪೀಸ್ ಆಗಿದೆ. ಅದೇ ಒಂದು ಹಬ್ಬದ ಗಮ್ಮತ್ತು ಮುಗಿಯುವಾಗ ತೋಟದ ಕೆಲಸದ ಗಮ್ಮತ್ತು, ಇನ್ನು ಅದು ಮುಗಿಯುವಾಗ ನವರಾತ್ರಿ ಗಮ್ಮತ್ತು. ನವರಾತ್ರಿಗೆ ಗೊತ್ತುಂಟಲ್ಲ, 9 ದಿನ ಸಹ ಭರ್ಜರಿ, ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ದಿನ ವರ್ಷದ ಹಾಗೆ. ಇನ್ನು ಅದೊಂದು ಗಮ್ಮತ್ತುಂಟು. ಕೃಷ್ಣ, ಹೋಮ್ವರ್ಕ್ ಉಂಟು, ಎಕ್ಸಾಮು ಎಕ್ಸಾಮ್ ಮಂಡೆ ಬಿಸಿ. ಇನ್ನು ಹೆಂಗಸರಿಗೆ ಮಂಡೆ ಬಿಸಿ ತೆಗಿಲಿಕ್ಕೆ ಅಂತಾನೆ ಇಲ್ವಾ ಅಂತ ಅಲ್ವಾ? ಎಷ್ಟು ಮಾಡಿದ್ರು ಅಷ್ಟೇ. ಯಾವ್ದಾದ್ರೂ ಆಗ್ಬೋದು ಮಾರ್ರೆ, ಗಂಡು ಮಕ್ಕಳಲ್ಲ, ಕರ್ದು ಕರ್ದೆ ದೊಂಡೆ ಎಲ್ಲ ಬಚ್ಚಿ ಹೋಗ್ತದೆ ನಂದು ಅವನಿಗೆ ಬರೀಲಿಕ್ಕೆ. ಹೆಣ್ಣು ಮಕ್ಕಳಾದ್ರೆ ರಗಾಳೆ ಇರ್ಲಿಲ್ಲ. ನಾನಿದು ಮಂಡೆ ಬಿಸಿ ಇಲ್ಲ ನಂಗೆ, ಈ ಒಂದೇ ಮಂಡೆ ಬಿಸಿ. ಬಾಬಾ.